ನೀವು ಯಾವಾಗಲಾದರೂ Google Earth ಬಳಸಿದ್ದೀರಾ? ನಕ್ಷೆಯ ಮೂಲಕ ವಿಶ್ವದ ಯಾವುದೇ ಸ್ಥಳವನ್ನು ನೋಡಬಹುದು. ಇದು ನಾವು ಪ್ರತಿದಿನ ಬಳಸುವ ಒಂದು ಸರಳ ಅಪ್ಲಿಕೇಶನ್ ಎಂದು ಭಾವಿಸುತ್ತೇವೆ. ಆದರೆ ಕೆಲವರು ಅದನ್ನು ಬಳಸಿದಾಗ ಅವರು ನೋಡಿದ್ದು ಜೀವನದಲ್ಲಿ ಮರೆಯಲಾರದ ದೃಶ್ಯಗಳು. ಇಂದು ನಾವು ನೋಡೋಣ Google Earth ನಲ್ಲಿ ಕಂಡುಬಂದ ಅತ್ಯಂತ ಭಯಾನಕ ರಹಸ್ಯಗಳು. ನೀವು ಸಿದ್ಧರಿದ್ದೀರಾ? ಹಾಗಾದರೆ ಶುರು ಮಾಡೋಣ ಬನ್ನಿ. ದಕ್ಷಿಣ ಧ್ರುವದ ಗುಪ್ತ ಬಾಗಿಲು, ಅಂಟಾರ್ಟಿಕಾ ಸೀಕ್ರೆಟ್ ಡೋರ್. ಅಂಟಾರ್ಟಿಕಾ ಈ ಬಿಳಿ ಹಿಮದ ರಾಜ್ಯದೊಳಗೆ ಒಂದು ವಿಚಿತ್ರವಾದ ಬಾಗಿಲಿನಾಕಾರದ ರಂಧ್ರ ಕಂಡುಬಂದಿತ್ತು. ಗೂಗಲ್ ಅರ್ಥ್ನ ಚಿತ್ರಗಳಲ್ಲಿ ಅದು ಸ್ಪಷ್ಟವಾಗಿ ಕಾಣಿಸಿತು. ಹಿಮದ ಮಧ್ಯೆ ನೂರು ಮೀಟರ್ ಉದ್ದದ ಬಾಗಿಲಿನಂತೆ ಇರುವ ಒಂದು ದ್ವಾರ. ಕೆಲವರು ಅದನ್ನು ವಿದೇಶಿ ಜೀವಿಗಳ ಪ್ರವೇಶ ದ್ವಾರ ಎಂದು ಕರೆದರು. ಮತ್ತೊಬ್ಬರು ಗುಪ್ತ ಸಂಶೋಧನಾ ಕೇಂದ್ರ ಎಂದು ಹೇಳಿದ್ದಾರೆ. ಆದರೆ ಅಧಿಕೃತ ದಾಖಲೆಗಳಲ್ಲಿ ಈ ಭಾಗದ ಬಗ್ಗೆ ಯಾವುದೇ ವಿವರಗಳಿಲ್ಲ. ಹಿಮದಡಿಯಲ್ಲಿ ಏನಿದೆ? ಸಂಶೋಧನೆಗಳ ಪ್ರಕಾರ ಅಲ್ಲಿನ ಉಷ್ಣಾಂಶ ಮೈನಸ್ ಅರವತ್ತು ಡಿಗ್ರಿ ಸೆಂಟಿಗ್ರೇಡ್ಗಿಂತ ಕಡಿಮೆ ಇರುತ್ತದೆ. ಆದರೆ Google Earth ಚಿತ್ರಗಳಲ್ಲಿ ಕಾಣುವ ಆ ಬಾಗಿಲು ಯಾರು ನಿರ್ಮಿಸಿದರು? ಇಂದಿಗೂ ಯಾರಿಗೂ ಗೊತ್ತಿಲ್ಲ ಹಾಗೂ ತಿಳಿದಿಲ್ಲ. ಕಜಕಿಸ್ತಾನದ ಭಯಾನಕ ಪೆಂಟಾಗ್ರಾಮ್. ಕಜಕಿಸ್ತಾನದ ಪಶ್ಚಿಮ ಪ್ರದೇಶದಲ್ಲಿ Google Earth ಮೂಲಕ ಯಾರೋ ಗಮನಿಸಿದ್ದರು. ಅಲ್ಲಿ ನಾಲ್ಕು ನೂರು ಮೀಟರ್ ವ್ಯಾಸದ ಒಂದು ಪೆಂಟಾಗ್ರಾಮ್. ಅದು ಶೈತಾನನ ಚಿಹ್ನೆ. ಕೆಲವರು ಅದನ್ನು ಶೈತಾನನ ಪೂಜೆಗೆ ಬಳಸುವ ಸ್ಥಳ ಎಂದು ಹೇಳಿದರು. ಆದರೆ ನಂತರ ಪತ್ತೆಯಾಗಿದ್ದು ಅದು ಸೋವಿಯತ್ ಕಾಲದ ಒಂದು ಪಾರ್ಕ್ ವಿನ್ಯಾಸವೆಂದು. ನಜ್ಕಾ ಲೈನ್ಸ್, ಪೆರು. ಪೆರು ದೇಶದಲ್ಲಿ Google Earth ಚಿತ್ರಗಳು ಸ್ಪಷ್ಟವಾಗಿ ತೋರಿಸುತ್ತವೆ. ಭೂಮಿಯ ಮೇಲೆ ಉದ್ದವಾದ ಚಿತ್ತಾರಗಳು, ಹಕ್ಕಿಯ ಆಕಾರ, ಮನುಷ್ಯನ ಆಕಾರ, ಮನುಷ್ಯನ ಮುಖ, ಕೋತಿ ಮತ್ತು ಹಾವು. ಅದನ್ನು ನಜ್ಕಾ ಜನರು ಸಾವಿರಾರು ವರ್ಷಗಳ ಹಿಂದೆ ನಿರ್ಮಿಸಿದ್ದರು. ಆದರೆ ಪ್ರಶ್ನೆ ಇರುವುದು, ಅವರು ಇದನ್ನು ಏಕೆ ಆಕಾಶದಿಂದ ಮಾತ್ರ ಕಾಣುವಂತೆ ನಿರ್ಮಿಸಿದರು? ಅದು ವಿದೇಶಿ ಜೀವಿಗಳಿಗೆ ಸಂದೇಶವಾ ಅಥವಾ ದೇವರ ಆರಾಧನೆಯಾ?
ರಕ್ತದ ಹಾದಿಯ ರಹಸ್ಯ. ನೆದರ್ಲ್ಯಾಂಡ್ಸ್ನ ಒಂದು ಸರೋವರದ ಪಕ್ಕದಲ್ಲಿ ಗೂಗಲ್ ಅರ್ತ್ ಚಿತ್ರದಲ್ಲಿ ಕಾಣಿಸಿತು ರಕ್ತದಂತೆ ಕಾಣುವ ಹಾದಿ, ಇಬ್ಬರು ವ್ಯಕ್ತಿಗಳು ಮತ್ತು ಒಂದು ನಾಯಿಯ ಚಿತ್ರ. ಜನರು ಕಳವಳಗೊಂಡರು, ಅದು ಕೊಲೆಯ ದೃಶ್ಯ ಎಂದು ಭಾವಿಸಿದ್ದರು. ಆದರೆ ನಂತರ ತಿಳಿದು ಬಂದಿದ್ದು ಅದು ನಾಯಿ ನೀರಿನಿಂದ ಹೊರಬಂದಾಗ ಹರಿದ ನೀರಿನ ಹಾದಿ. ಬೆಳಕಿನ ಪ್ರತಿಫಲನದಿಂದ ಕೆಂಪು ಬಣ್ಣವಾಗಿ ತೋರಿತ್ತು. ಆದರೆ ಮೊದಲ ಬಾರಿಗೆ ನೋಡಿದವರು ಇನ್ನೂ ಅದನ್ನು ನಿಜವಾದ ಕೊಲೆ ಎಂದು ನಂಬುತ್ತಿದ್ದಾರೆ. ಉತ್ತರ ಕೊರಿಯಾದ ರಹಸ್ಯ ನಗರ. ಗೂಗಲ್ ಅರ್ತ್ನಲ್ಲಿ ಪ್ಯೋಂಗ್ಯಾಂಗ್ ಹೊರವಲಯದ ಪ್ರದೇಶಗಳು ಸಂಪೂರ್ಣವಾಗಿ ಬ್ಲರ್ ಆಗಿವೆ. ಯಾಕೆ, ಯಾರು ಬ್ಲರ್ ಮಾಡಿದರು? ಅಲ್ಲಿ ಗುಪ್ತ ಲ್ಯಾಬ್ಗಳು, ಮಿಸೈಲ್ ಸೈಟ್ಗಳು ಅಥವಾ ಪಾಳುಬಿದ್ದ ನಗರಗಳಿವೆ ಎಂಬ ವದಂತಿ ಇದೆ. ಸಂಪೂರ್ಣ ನಾಡು ಕತ್ತಲೆಯಂತಿದೆ ಮತ್ತು ಗೂಗಲ್ ಅರ್ತ್ ಕೂಡ ಅದನ್ನು ತೆರೆದಿಡಲು ಸಾಧ್ಯವಾಗಿಲ್ಲ. Area fifty one America. U F O, ವಿದೇಶಿ ಜೀವಿಗಳು, ರಹಸ್ಯ ವಿಮಾನಗಳು, ಎಲ್ಲ ಕಥೆಗಳ ಕೇಂದ್ರ Area fifty one. Google Earth ಚಿತ್ರಗಳಲ್ಲಿ ಕೆಲವು ವಿಚಿತ್ರ ಟ್ರ್ಯಾಕ್ಸ್, ಅಜ್ಞಾತ ಕಟ್ಟಡಗಳು ಕಾಣಿಸುತ್ತವೆ. ಆದರೆ ಸರ್ಕಾರ ಅದನ್ನು ಬ್ಲರ್ ಮಾಡಿದೆ. ಅಲ್ಲಿ ಏನಿದೆ? ಜನರು ಹೇಳುತ್ತಾರೆ ಅಲ್ಲಿ ನಾಸಾಗೂ ತಿಳಿಯದ ತಂತ್ರಜ್ಞಾನದ ಪರೀಕ್ಷೆಗಳು ನಡೆಯುತ್ತಿವೆ ಎಂದು. ಇಥೋಪಿಯಾದ ಡನಾಕಿಲ್ ಡಿಪ್ರೆಷನ್. ಇಥೋಪಿಯಾದ ಮರಳು ಪ್ರದೇಶದಲ್ಲಿ ಗೂಗಲ್ ಅರ್ತ್ ಚಿತ್ರಗಳು ತೋರಿಸುತ್ತವೆ ಹಳದಿ ಬಣ್ಣದ ನೀರು, ಬೆಂಕಿಯಂತೆ ಹೊಳೆಯುವ ಲಾವಾ, ಬಣ್ಣ ಬದಲಾಯಿಸುವ ಭೂಮಿ. ಇದು ಮಾನವ ಜೀವಕ್ಕೆ ಅಸಾಧ್ಯವಾದ ಸ್ಥಳ. ಜನರು ಅದನ್ನು ನರಕದ ಬಾಗಿಲು ಎಂದು ಕೂಡ ಕರೆಯುತ್ತಾರೆ. ನಮ್ಮ ಕಲ್ಪನೆಗೆ ಮೀರಿದ ಒಂದು ವಾತಾವರಣವಿದೆ ಎಂದು ತಿಳಿಯುತ್ತದೆ. ಗೂಗಲ್ ಅರ್ತ್ ಮಾನವನ ಕುತೂಹಲದ ಕಣ್ಣು. ಆದರೆ ಕೆಲವೊಮ್ಮೆ ಅದು ನಮ್ಮ ಕಣ್ಣುಗಳಿಗೆ ತೋರಿಸದಿರುವ ರಹಸ್ಯಗಳನ್ನು ತೆರೆದಿಡುತ್ತದೆ. ನಾವು ಕಾಣುವ ಪ್ರತಿ ಚಿತ್ರವೂ ಒಂದು ಕಥೆ ಇರಬಹುದು. ಕೆಲವು ಕಥೆಗಳು ನಿಜವಾಗಿರಬಹುದು, ಮತ್ತೆ ಕೆಲವು ನಮಗೆ ಭಯ ಹುಟ್ಟಿಸಲು ಮಾತ್ರ ಇರಬಹುದು. ಆದರೆ ಒಂದೇ ಪ್ರಶ್ನೆ, ನೀವು ಗೂಗಲ್ ಅರ್ತ್ನಲ್ಲಿ ನೋಡಲು ಧೈರ್ಯ ಮಾಡುತ್ತೀರಾ ಅಥವಾ ಕೇವಲ ನಕ್ಷೆಯನ್ನಷ್ಟೇ ನೋಡುತ್ತೀರಾ?
ಇದು kaalakosha. ನಿಮಗೆ ಇಂತಹ ಕುತೂಹಲಕಾರಿ ರಹಸ್ಯ ಕಥೆಗಳು ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಮತ್ತೆ ಯಾವಾಗಲಾದರೂ ಮುಂದಿನ ರಹಸ್ಯ ಲೋಕದಲ್ಲಿ ಮತ್ತೆ ಭೇಟಿಯಾಗೋಣ.